ಇಂದು ನಾವು 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟಂತಹ ಗಣಿತದ ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಮೊದಲನೇ ಒಂದು ಚಟುವಟಿಕೆ ಯಾವುದಿದೆ? ಹೆಚ್ಚು ಬೆಲೆಯ ಸಂಖ್ಯೆಗೆ ವೃತ್ತ ಹಾಕು ಅಂತ ಇದೆ. ಹೆಚ್ಚು ಬೆಲೆಯ ಸಂಖ್ಯೆಗೆ ವೃತ್ತ ಹಾಕು ಅಂದ ಮೇಲೆ ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಅಂಕಿಗಳನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಚಿತ್ರ ಇದೆ? ಒಂದು ಬಗರಿಯ ಚಿತ್ರ ಇದೆ, ಹೌದಲ್ಲ? ಹಾಗಾದ್ರೆ ಇಲ್ಲಿ ಎಷ್ಟು ಬಗರಿಗಳದಾವು? 1, 2. ಎಷ್ಟಿದಾವ? 2. ಅದೇ ರೀತಿ ಇಲ್ಲಿ ಎಷ್ಟು ಬಗರಿಗಳದಾವು? 1, 2, 3, 4. 4 ಇದಾವಲ್ಲ. ಹಾಗಾದರೆ 2 ದೊಡ್ಡದು, 4 ದೊಡ್ಡದು, ಯಾವ ಒಂದು ಅಂಕಿ ದೊಡ್ಡದು? 4. ಹಾಗಾದರೆ ಈ ಅಂಕಿಗೆ ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಅದೇ ರೀತಿ ಮುಂದೆ ನೋಡ್ರಿ, ಯಾವ ಚಿತ್ರವಿದೆ? ಮುಂದೆ ಒಂದು ಭರಣಿಯ ಚಿತ್ರವಿದೆಯಲ್ಲ. ಎಷ್ಟು ಭರಣಿಗಳದಾವ ಇಲ್ಲಿ? 1, 2, 3, 4, 5, 6, 7. ಎಷ್ಟಿದಾವ? 7. ಹಾಗಾದರೆ ಇಲ್ಲಿ ಎಷ್ಟು ಭರಣಿಗಳದಾವು? 1, 2, 3, 4, 5. ಎಷ್ಟಿದಾವ? 5. ಹಾಗಾದರೆ ಎಷ್ಟು ದೊಡ್ಡದಾಗುತ್ತದೆ? 7 ಭರಣಿಗಳಿದ್ದದ್ದು 7 ಒಂದು ಅಂಕಿ ದೊಡ್ಡದಾಗುತ್ತೆ ಅಂದಮೇಲೆ ಈ 7 ಒಂದು ಅಂಕಿಗೆ ಈ ರೀತಿಯಾಗಿ ನೀವು ವೃತ್ತವನ್ನು ಹಾಕಬೇಕು. ಅದೇ ರೀತಿ ಮೂರನೇ ಚಿತ್ರ ಯಾವುದಿದೆ? ಮೂರನೇ ಚಿತ್ರ ಒಂದು ಅಳಿಲು ಚಿತ್ರವಿದೆ. ಇಲ್ಲೆಷ್ಟು ಅಳಿಲುಗಳಿದಾವು? 1, 2, 3, 4, 5, 6, 7. ಎಷ್ಟಿದಾವೆ? 7. ಅದೇ ರೀತಿ ಈ ಸೈಡ್ ಒಂದು ಎಷ್ಟಿದೆ ನೋಡ್ರಿ? 1, 2, 3, 4, 5, 6, 7, 8. ಎಷ್ಟಿದಾವ? 8. ಹಾಗಾದರೆ ಎಷ್ಟು ಎಲ್ಲಿ ಹೆಚ್ಚಿಗೆ ಅದಾವ? ಇಲ್ಲಿ 8 ಅಳಿಲುಗಳು ಹೆಚ್ಚಿಗೆ ಅದಾವ ಅಂದಮೇಲೆ ಈ 8 ಅಂಕಿಗೆ ನಾವು ಏನು ಮಾಡಬೇಕು? ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಮುಂದಿನ ಚಿತ್ರ ಯಾವುದಿದೆ? ಒಂದು ಹೂವಿನ ಚಿತ್ರ ಇದೆಯಲ್ಲ. 1, 2, 3. ಎಷ್ಟು ಹೂವುಗಳದಾವ? 3. ಇಲ್ಲಿ ಎಷ್ಟಿದಾವ? 1, 2. 2 ಇದಾವಲ್ಲ. ಹಾಗಾದರೆ 3 ದೊಡ್ಡದು, 2 ದೊಡ್ಡದು, ಯಾವ ಒಂದು ಅಂಕಿ ದೊಡ್ಡದು? 3. ಈ 3 ಒಂದು ಅಂಕಿಗೆ ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಈ ಒಂದು ಇನ್ನೂ 3 ಅದಾವ ಚಿತ್ರಗಳು. ಈ ಒಂದು ಚಿತ್ರವನ್ನು ನೋಡಿ, ಅಂಕಿ ಸಂಖ್ಯೆ ನೋಡಿ ಏನು ಮಾಡಬೇಕು ನೀವು? ಒಂದು ಹೆಚ್ಚು ಬೆಲೆಯ ಸಂಖ್ಯೆಗೆ ವೃತ್ತವನ್ನು ಈ ಒಂದು ಅಭ್ಯಾಸ ಹಾಳೆಯಲ್ಲಿ ಹಾಕಬೇಕು. ಅದೇ ರೀತಿ ಮುಂದಿನ ಅಭ್ಯಾಸದ ಹಾಳೆಯನ್ನು ನೋಡೋಣ. ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ಕಡಿಮೆ ಬೆಲೆಯ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ನೀವು ಆಗಲೇ ಏನು ಮಾಡಿದ್ರಿ ನೀವು?
ಯಾವ ಅಭ್ಯಾಸದ ಹಾಳೆ ನೋಡಿದರೆ ಹೆಚ್ಚು ಬೆಲೆಯ ಸಂಖ್ಯೆಯ ಒಂದು ವೃತ್ತ ಹಾಕುವುದನ್ನು ನೋಡಿದ್ರಿ. ಈಗ ಕಡಿಮೆ ಬೆಲೆಯ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಯಾವ ಚಿತ್ರಗಳದಾವೆ ಇಲ್ಲಿ ನೋಡಿ, ಎಲೆಯ ಚಿತ್ರವಿದೆಯಲ್ಲ, ಎಲೆ ಎಷ್ಟಿದಾವೆ ಇಲ್ಲಿ? 1 2 3 4 5 6 7 8. ಎಷ್ಟು ಎಲೆ ಇದಾವ? 8 8. ಹಾಗಾದರೆ ಇಲ್ಲಿ ಎಷ್ಟಿದಾವು? 1 2 3 4 5 6. ಇದರಲ್ಲಿ ಯಾವ ದೊಡ್ಡದಾಗುತ್ತದೆ? 8 ದೊಡ್ಡದಾಗತ್ತಲ್ಲ. ಹಾಗಾದರೆ ಕಡಿಮೆ ಬೆಲೆಯ ಸಂಖ್ಯೆ ಯಾವುದೈತಿ? 6 ಇದೆ. 6ಕ್ಕೆ ಏನು ಮಾಡಬೇಕು ನೀವು? ವೃತ್ತವನ್ನು ಈ ರೀತಿ ಹಾಕಬೇಕು. ಇಲ್ಲಿ ಯಾವುದೋ ಒಂದು ಡೋಲಿನ ಒಂದು ಚಿತ್ರವಿದೆ. 1 2 3 4 5. ಎಷ್ಟು ಡೋಲುಗಳಿದಾವೆ? 5. ಇಲ್ಲಿ 1 2 3 4 5 6 7. ಎಷ್ಟಿದಾವ? 7. ಎಷ್ಟು ಡೋಲುಗಳಿದಾವು? 7 ಡೋಲುಗಳು ಅದಾವು. ಹಾಗಾದರೆ ಇಲ್ಲಿ ಏನು ಮಾಡ್ಬೇಕು ನೀವು? ಕಡಿಮೆ ಬೆಲೆಯ ಸಂಖ್ಯೆ ವೃತ್ತ ಹಾಕಬೇಕಲ್ಲ. 7 ಸಣ್ಣದೋ 5 ಸಣ್ಣದೋ? 5. ಈ ರೀತಿಯಾಗಿ 5 ಅಂಕಿಗೆ ನೀವು ವೃತ್ತವನ್ನು ಹಾಕಬೇಕು. ಮುಂದಿನ ಚಿತ್ರ ಯಾವುದಿದೆ ನೋಡ್ರಿ, ಒಂದು ಗುಡಿಯ ಚಿತ್ರವಿದೆ ಅಲ್ಲ. ಎಷ್ಟು ಗುಡಿಗಳದಾವು? 1 2 3 4. ಎಷ್ಟದಾವು? 4. ಇಲ್ಲಿ ಎಷ್ಟದಾವು? 1 2 3 4 5 6. ಎಷ್ಟದಾವು? 5. ಹಾಗಾದರೆ ಎಲ್ಲಿ ಕಡಿಮೆ ಬೆಲೆ ಇದೆಯಲ್ಲ ನೋಡಬೇಕು. ಇಲ್ಲಿ 4 ಕಡಿಮೆ ಇದೆ ಅಂದಮೇಲೆ 4ಕ್ಕೆ ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಮುಂದಿನ ನೋಡ್ರಿಲ್ಲಿ, ಮುಂದೇನಿದೆ ಇಲ್ಲಿ? ಒಂದು ಹಲಿಗೆಯ ಚಿತ್ರವಿದೆ. ಹಲಿಗೆಗಳು ಎಷ್ಟದಾವು? 1 2 3 4 5 6. ಎಷ್ಟು ಹಲಿಗೆಗಳದಾವು? 6. ಇಲ್ಲಿ ಎಷ್ಟದಾವು? 1 2 3. ಎಷ್ಟದಾವ? 3. ಹಾಗಾದರೆ ಕಡಿಮೆ ಬೆಲೆ ಸಂಖ್ಯೆ ಯಾವುದು? 3. ಈ 3 ಒಂದು ಅಂಕಿ ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಅದೇ ರೀತಿ ಮುಂದಿನ ಚಿತ್ರ ಯಾವುದಿದೆ ನೋಡ್ರಿಲ್ಲೇ, ಒಂದು ಪೆನ್ನಿನ ಚಿತ್ರದಲ್ಲಿ ಪೆನ್ ಇದೆಯಲ್ಲ, ಎಷ್ಟು ಪೆನ್ನುಗಳದಾವು? 1 2 3 4. ಎಷ್ಟದಾವು? 4. ಇಲ್ಲಿ ಎಷ್ಟದ ನೋಡ್ರಿಲ್ಲೇ? 1 2 3 4 5 6 7. ಎಷ್ಟದಾವು? 3. ಹಾಗಾದರೆ ಎಷ್ಟು ಯಾವುದಿದೆ ಕಡಿಮೆ ಸಂಖ್ಯೆ? 4ಅಲ್ಲ. ಹಾಗಾದ್ರೆ 4ಕ್ಕೆ ಈ ರೀತಿಯಾಗಿ ವೃತ್ತವನ್ನು ನೀವು ಹಾಕಬೇಕು. ಅದೇ ರೀತಿಯ ಮುಂದಿನ ಚಿತ್ರ ಒಂದು ಹೂವಿನ ಚಿತ್ರವಿದೆ, ಹೌದಲ್ಲ? ಅವೆಷ್ಟದ ಹೂಗಳು ನೋಡೋಣ. 1 2 3 4 5 6 7 8. ಎಷ್ಟದಾವ? 8. ಇಲ್ಲಿ ಎಷ್ಟದ ನೋಡ್ರಿಲ್ಲಿ? 1 2 3 4 5 6. ಹಾಗಾದರೆ ಕಡಿಮೆ ಬೆಲೆಯ ಸಂಖ್ಯೆ ಯಾವುದು? 6. ಈ 6ಕ್ಕೆ ನೀವು ಈ ರೀತಿಯಾಗಿ ವೃತ್ತವನ್ನು ಹಾಕಬೇಕು. ಹೀಗೆ ನೀವು ಹೆಚ್ಚು ಬೆಲೆ ಮತ್ತು ಕಡಿಮೆ ಬೆಲೆಯ ಸಂಖ್ಯೆಯನ್ನು ಏನು ಮಾಡಬೇಕು? ಮನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಏನು ಮಾಡಬೇಕು? ಮನೆಯಲ್ಲಿ ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.